ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಎಲ್ಲೆಡೆ ಆಚರಣೆ ಮಾಡ್ತಾ ಇದ್ದು, ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಜನವಾಡ ಗ್ರಾಮದಲ್ಲಿಯೂ ಕೂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅನುಯಾಯಿಗಳ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಬಹಳ ಅದ್ದೂರಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ನಾಯಕರಾದ ಶಶಿ ಪಾಟೀಲ್ ಚೌಳಿಯವರು ಭಾಗವಹಿಸಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದ ಅದ್ದೂರಿ ಮೆರವಣಿಗೆಯಲ್ಲಿ ಡಿಜೆ ನಾದಕ್ಕೆ, ಟಮಟೆ ನಾದಕ್ಕೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಜೊತೆಗೆ ಜಯಂತ್ಯೋತ್ಸವ ಆಯೋಜಕರು ಶಶಿ ಪಾಟೀಲ್ ಚೌಳಿ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಬಾಬಾ ಸಾಹೇಬರು ವಿಶ್ವವಿಧಾತ ಆಗಿದ್ದಾರೆ. ಸಂವಿಧಾನ ಮೂಲಕ ಸಮಾನತೆ, ಸ್ವಾತಂತ್ರ್ಯ ಹಕ್ಕು ನಮ್ಮೆಲ್ಲರಿಗೂ ನೀಡಿದ್ದಾರೆ ಎಂದು ಶಶಿ ಪಾಟೀಲ್ ಚೌಳಿಯವರು ಮಾತನಾಡಿ ತಿಳಿಸಿದರು. ದೇಶದ ಸಮಗ್ರತೆ, ಅಖಂಡತೆಗೆ, ಸಮಾನತೆಗೆ ಸಂವಿಧಾನ ಮೂಲವಾಗಿದ್ದು, ಬಾಬಾ ಸಾಹೇಬರ ತತ್ವ ಸಿದ್ಧಾಂತಗಳನ್ನು ನಮ್ಮೆಲ್ಲರ ನಿಮ್ಮೆಲ್ಲರ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು, ಆಗ ಮಾತ್ರ ಈ ಒಂದು ಜಯಂತ್ಯೋತ್ಸವ ಆಚರಣೆ ಮಾಡಿದ್ದಕ್ಕೂ ಸಾರ್ಥಕವಾಗುತ್ತದೆ ಎಂದು ಶಶಿ ಪಾಟೀಲ್ ಚೌಳಿಯವರು ಮಾತನಾಡಿ ತಿಳಿಸಿದರು.
ನಮ್ಮ ಬೀದರ್ನಲ್ಲಿ ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ ಜನವಾಡ ಸರ್ಕಲ್ನಲ್ಲಿ, ಜನವಾಡ ಗ್ರಾಮದಲ್ಲಿ ಇವತ್ತ ಒಂದೂರ ಮೂವತ್ನಾಲ್ಕನೇ ಡಾಕ್ಟರ್ ಬಾಬಾ ಸಾಹೇಬ್ ಜಯಂತಿ ಉತ್ಸವ ಬಹಳ ಅದೂರಿವಾಗಿ ಇವತ್ತ ನಿಜಕ್ಕೂ ಇಂಥ ಉತ್ಸವ ಇಡೀ ಗ್ರಾಮದಲ್ಲಿ, ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಮಾಡ್ಬೇಕಂತೇಳಿ ಇವತ್ತ ಎರಡ್ ಒಂದೂರ ಮೂವತ್ನಾಲ್ಕು ಜಯಂತಿ ಉತ್ಸವ ತಮ್ಮೆಲ್ಲರಿಗೆ ನನ್ನ ಪರವಾಗಿ ಆರ್ಥಿಕ ಆರ್ಥಿಕ ಶುಭಾಶಯ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.